ಚಂದನ್, ಏನಮ್ಮ ನಿನ್ನ ಹತ್ರ ಏನೋ ಕೇಳಬೇಕಾಗಿತ್ತಪ್ಪ, ಕೇಳಮ್ಮ. ಅದೇ ಏನು ಕೇಳೋ ಚಿಕ್ಕಪ್ಪ? ಶಾನ್ ಬಗ್ರ ಮನೆಕ ಯಾ ಏನು ಯಾಕೋ ಅವಾಗೆ ಮತ್ತೋಗ್ಬಿಟ್ಟ ಚೈತನ್ಯನಾ? ಓ ಚೈತನ್ಯ, ಹ್ಞೂ ಅದೇ ಅವಳದು ಓದೆಲ್ಲ ಮುಗೀತಲ್ಲ, ಎಮ್ ಎಸ್ ಸಿ ಮಾಡ್ಕೊಂಡಲ್ಲ. ಹಾಂ, ಇನ್ನು ಹೋಗಿ ಕೇಳೋಣ ಅಂತ. ಯಾರಿಗಮ್ಮ? ಓ ಏನೋ ಬೆಳಗ್ಗೆ ಬೆಳಗ್ಗೆ ತಲೆಗಿಲೆ ತಿರುಗ್ತಾ ಇದ್ದೆ ಹೆಂಗೆ ನಿಂಗೆ? ನಾನು ಯಾವಾಗ ಹೇಳ್ದೆ ಚೈತನ್ಯನ ಮದುವೆ ಆಗ್ತೀನಿ ಅಂತ? ಅಲ್ಲಪ್ಪ, ಚಿಕ್ಕ ಮಕ್ಳಾಗಿಂದ ಅನ್ಕೊಂತ ಇದ್ರಲ್ಲ ಚೈತನ್ಯನ ನಿಂಗೆ ಮದುವೆ ಮಾಡ್ಕೊಬೇಕು ಅಂತ, ಅದಕ್ಕೆ. ಅಮ್ಮ ನೀನಿನ್ನೂ ಯಾವ ಕಾಲದಲ್ಲಿದ್ಯಾ? ಹಾಂ, ಚಿಕ್ಕ ಮಕ್ಕಳೆಲ್ಲ ಏನೋ ತಮಾಷೆಗೆ ಆಟ ಆಡೋವಾಗ ಮಾತಾಡೋವಾಗ ಅಂದಿರ್ಬೋದು ನೀವು, ಆದರೆ ನಾನು ಹೇಳಿಲ್ವಲ್ಲ ಚೈತನ್ಯನ ಮದುವೆ ಆಗ್ತೀನಿ ಅಂತ. ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ಅವರು ಆಸೆ ಇಟ್ಕೊಂಡವ್ರೆ, ನಾವು ಆಸೆ ಇಟ್ಕೊಂಡಿದ್ದೀರಿ. ಹಾಂ, ಹಂಗೆಲ್ಲ ಮಾತಾಡ್ಬಾರ್ದು. ಅಣ್ಣ, ನೀನು ಅಮ್ಮನ ಮಾತು ಕೇಳಬೇಡ. ಯಾವುದೋ ಹಳ್ಳಿಗೆ ಗುಗ್ಗಂತಂದು ನಿನ್ಗೆ ಮದುವೆ ಮಾಡ್ಕೊಳ್ಳೋಂಥ ಕರ್ಮ ನಿಂಗೇನಿಲ್ಲ. ಏಯ್ ಬಾಯ್ ಮುಚ್ಚು, ಬಾಯ್ ಮುಚ್ಚಬೇಕು ನೀನು, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಲ್ಲ. ಅಮ್ಮ ನೀನು ಸುಮ್ಮನೆ ಇರ್ತೀಯಾ? ನಾನು ಹುಡುಕ್ತೀನಿ ಅಣ್ಣನ್ಗೆಣ್ಣು, ಯಾರು ಬೇಕಾಗಿಲ್ಲ ನಮಗೆ. ಹಾಗಾದ್ರೆ ನಾವು ದೊಡ್ಡವರೇನು ಅವಶ್ಯಕತೆ ಇಲ್ಲ ನಿಮಗೆ. ನೋಡಮ್ಮ, ಅಪ್ಪನ ಹಾಕಿದ ಆಲ್ದ ಮರ ಅಂತ ನಾವು ಅಲ್ಲೇ ಕುತ್ಕೊಂಡಿರೋಕ್ಕಾಗಲ್ಲ. ಆವತ್ತು ನೀನು ಹೇಳಿರ್ಬೋದು ಚೈತನ್ಯನ ಅಣ್ಣನ ಮಾಡ್ಕೊಂತೀನಿ ಅಂತ, ಆದರೆ ಇವಾಗ ಹಂಗಲ್ಲ, ಆಯ್ತಾ? ಇವಾಗ ಹಂಗಲ್ಲ, ಆಗಲ್ಲ. ಏಯ್ ಸುಮ್ಮನೆ ಇರ್ಬೇಕು ನೀನು, ಚಿಕ್ಕೋಳು ಚಿಕ್ಕದಾಗಿ ಮಾತಾಡು. ನಾನು ಇದ್ದೀನಲ್ಲ ದೊಡ್ಡೋಳಿಲ್ಲಿ, ಸುಮ್ಮನೆ ಇರಬೇಕು. ಶಾನ್ ಬಗ್ರ ಮನೆ ಸಂಬಂಧ ಎಂಥ ಸಂಬಂಧ ಅದು? ಎಷ್ಟು ಒಳ್ಳೆ ಹುಡುಗಿ ಆ ಹುಡುಗಿ. ಒಂದ್ಕಿಂತ ಹಾಸ್ಲಾಗಿದ್ದ ಹೋಗಿದ್ದೆ ಮಾತಾಡ್ಸ್ಕೊಂಬರೋಣ ಅಂತ. ಎಷ್ಟು ಇದು ಆ ಹುಡುಗಿ, ಹಾಂ, ಎಷ್ಟು ತೂಕವಾಗಿ ಮಾತಾಡ್ತಾಳೆ, ಹೆಂಗೆ ನಿಂತರ ದಡ ದಡ ಅಂತ ಮಾತಾಡಲ್ಲ ಅವಳು, ಒಂದೊಂದು ಮಾತನ್ನು ತೂಕವಾಗಿ ಮಾತಾಡ್ತಾಳೆ. ಅಂತ ಗುಣ ಇರೋ ಹುಡುಗಿನ ಸಿಕ್ಕೋದು ಕಷ್ಟ ಇವಾಗಿನ ಕಾಲದಾಗೆ. ಹಾಂ, ನಾನು ಇನ್ಮೇಲೆ ಒಂದು ನಾಲ್ಗೆ ಮೇಲೆ ಕಲ್ಲಿಟ್ಕೊಂಡು ಮಾತಾಡ್ತೀನಿ ಬಿಡು ತೂಕವಾಗೆ. ಸುಮ್ಮನೆ ಇರಮ್ಮ ನೀನು, ಹಳ್ಳಿ ಹುಡುಗಿನ ತಂದು ಅಣ್ಣನ ಕಟ್ಟಬೇಡ ನೀನು. ಅವಳ ಕತೆ ಬಿಡಪ್ಪ, ನೀನು ಹೇಳಪ್ಪ, ಯಾವತ್ತು ಹೋಗೋಣಪ್ಪ ಹೆಣ್ಣು ಕೇಳಕ್ಕ? ನೋಡಮ್ಮ, ನಾನು ಮದುವೆ ಬಗ್ಗೆ ಆಲೋಚನೆ ಮಾಡಿಲ್ಲ. ಒಂದು ದಿವಸ ಏನಾದರೂ ಮನೇಲಿಗಿದ್ರೆ ಏನಾದರೂ ಒಂದೊಂದು ತೆಗಿತಾ ಇರ್ತೀಯಲ್ಲಮ್ಮ ನೀನು. ನಾನು ಮದುವೆ ಬಗ್ಗೆ ಆಲೋಚನೆ ಮಾಡಿಲ್ಲ. ಇವಾಗ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗೈತೆ, ಅಪ್ಪನ ಜೊತೆ ಕೆಲಸ ಮಾಡ್ತೀನಿ ನಾನು. ಆಮೇಲೆ ಇನ್ನೂ ನಾಲ್ಕೈದು ವರ್ಷ ನಿನ್ನ ಮದುವೆ ಬಗ್ಗೆ ಮಾತಾಡಬೇಡ. ಅಲ್ಲ ಚಂದು, ಇವಾಗ ನೀನು ನಾಲ್ಕೈದು ವರ್ಷ ಅಂದ್ರೆ ಏನು ಹೆಣ್ಮಗು ನಾಲ್ಕೈದು ವರ್ಷ ಇಟ್ಕೊಂಡಿರಕತ್ತೈತೆ ಅವರು? ನೀನು ಬಿಡು, ಯಾವಾಗ ಮದುವೆ ಆದ್ರೂ ನಡೀತೈತೆ. ಅವ್ರ ಮನೆಗೆ ಇಟ್ಕೊಂಡಿರ್ಬೇಕಲ್ಲ, ನಾವು ಹೋಗಿ ಹೆಣ್ಣು ಕೇಳ್ಬೇಕು ತಾನೆ. ನಡಿ, ಫಸ್ಟ್ ಹೋಗಿ ಹೆಣ್ಣು ಕೇಳೋಣ, ಆಮೇಲೆ ನೀನು ನಾಲ್ಕೈದು ವರ್ಷ ಅಲ್ಲ ಹತ್ತು ವರ್ಷ ಆದ್ಮೇಲೆ ಮಾಡ್ಕಣಿಯ. ಹಬ್ಬ, ನಿಂಗೇನು ಹೇಳಕ್ಕೆ ಆಗ್ತಾ ಇಲ್ಲಲ್ಲಮ್ಮ, ಯಾಕಮ್ಮ ನೀನು? ನೋಡಮ್ಮ, ಅವ್ರು ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾನು ಈ ಸದ್ಯಕ್ಕೆ ಮದುವೆ ಆಗಲ್ಲ ಅಷ್ಟೇ. ಹೋಗಿ ಹೆಣ್ಣು ಕೇಳೋದೇನು? ಹೆಣ್ಣು ಕೇಳೋದೇನಮ್ಮ? ಅವ್ರು ಇಷ್ಟ ಬಂದವ್ರಿಗೆ ಅವ್ರು ಕೊಟ್ಕೊಂತಾರೆ, ನಾವ್ಯಾಕೆ ಹೋಗಿ ಹೆಣ್ಣು ಕೇಳಬೇಕು? ಗಂಡ ಹತ್ತಿರೋರು ಹೋಗಿ ಹೆಣ್ಣು ಕೇಳಬೇಕು, ಅದು ಸಂಪ್ರದಾಯ. ಬೇಕಾದ್ರೆ ಅವರೇ ಬರ್ತಾರೆ, ಸಂಪ್ರದಾಯ ಉಲ್ಟಾ ಮಾಡೋಣ. ಅಣ್ಣ, ನೀನು ಯಾಕೋ ನೇರವಾಗಿ ಹೇಳೋ ಅಮ್ಮನಿಗೆ ಇಷ್ಟ ಇಲ್ಲ ಅಂತ? ಇಷ್ಟ ಇಲ್ಲ ಹುಡುಗಿನ ಮದುವೆ ಆಗೋದು ಅಂತ ಹೇಳಿ ನೀನು. ಏನು ಹೇಳ್ತಾ ಇದೀಯಾ ಚರಣ್ಯ? ಏನು ಹೇಳ್ತಾ ಇದೀಯಾ ಅಮ್ಮ? ಅಣ್ಣು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಆ ಹುಡುಗಿನ ಮದುವೆ ಆಗೋಕ್ಕೆ ಅಣ್ಣನಿಗೆ ಇಷ್ಟ ಇಲ್ಲ, ಆಯ್ತಾ?
ನೋಡು, ಈ ಮನೆಗೆ ಸೊಸೆ ಅನ್ನೋದಾದ್ರೆ ಚೈತನ್ಯನೇ ಸೊಸೆ ಆಗಿ ಬರಬೇಕು. ಬೇರೆ ಇನ್ಯಾರಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ಯಾರಮ್ಮ ಅವಳು? ಯಾರವಳು? ಅವಳೇ ನಮ್ಮ ರಿಲೇಷನಾ? ನಮ್ಮ ರಿಲೇಷನ್ ಏನಮ್ಮ? ನೋಡು, ಚೈತನ್ಯನ ಚಂದನ್ಗೆ ಅಂತ, ಆದಿಶಂಕರ್ಗೆ ಚರಣ್ಯ ಅಂತ ನಾನು ಆಸೆ ಪಟ್ಟಿರೋದು, ಆಯ್ತಾ? ಚೈತನ್ಯನ ಅಲ್ಲಿಂದ ತಗೊಂಬರೋದು, ನಿನ್ನನ್ನು ಅವ್ರ ಮನೆಗೆ ಸೊಸೆಯಾಗಿ ಕಳ್ಸೋದು. ಆದಿಶಂಕರ್ನು ಇವಾಗ police inspector. Oh my god, ಯಾರಾದರೂ ಪ್ರಪಂಚದಲ್ಲಿ ಪೊಲೀಸ್ ಆಗೋರೋ ಇಲ್ಲ? ಹ್ಞೂ, ಅವನೊಬ್ಬನೇ ಪೊಲೀಸ್ ಆಗಿರೋದು, ಯಾರು ಪ್ರಪಂಚದಾಗ ಪೊಲೀಸೇ ಇಲ್ಲ. ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ನೋಡಮ್ಮ, ನೀನು ಏನು ಆಸೆ ಇಟ್ಕೊಂಡಿದ್ದೋ ಅದನ್ನೆಲ್ಲ ಬಿಟ್ಬಿಡು. ಯಾರನ್ನೋ ಮದುವೆ ಆಗ್ಬೇಕಂತೆ, ನಾನು ಅಲ್ಲಿಗೆ ಹೋಗ್ಬೇಕಂತೆ, ಅವಳು ಇಲ್ಲಿಗೆ ಬರ್ಬೇಕಂತೆ. ನಾನು ಮಾತ್ರ ಅವನನ್ನ ಮದುವೆ ಆಗಲ್ಲ, ಚೈತನ್ಯನ ಅಣ್ಣ ಮದುವೆ ಆಗಲ್ಲ. ನಮ್ಗೆಲ್ಲಾದ್ರೂ ಬೇರೆ ಕಡೆ ಹೊಸ್ದಾಗಿ ಸಂಬಂಧ ನೋಡ್ರಿ, ನಮಗೆ ಬೇಕಾಗಿಲ್ಲ. ಅಪ್ಪನ ಹಾಕಿ ದಾಲ್ದ ಮರ ಕೆಳಗಡೆ ಕೂತ್ಕೊಂಡಿರಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಓದಿದ್ದೀವಿ, ನಮ್ಗೆ ಯಾವ್ದು ಇಷ್ಟ ಯಾವ್ದು ಇಷ್ಟ ಇಲ್ಲ ಆಯ್ಕೆ ಮಾಡೋ ಬುದ್ಧಿ ನಮ್ಗೈತೆ. ನೀನು ಹೇಳ್ದಂಗೆ ಕೇಳೋಕ್ಕಾಗಲ್ಲ ನಾವು. ಶರಣ್ಯ, ಕೋಪ ಬರ್ಸ್ಬೇಡ ನನಗೆ, ಕಪಾಳ ಕೊಡ್ತೀನಿ ನೋಡು. ಯಾಕಮ್ಮ ಯಾಕೆ ಹೊಡಿತೀಯ ಕಪಾಳಕ್ಕೆ? ನೀನು ಬಾಯಿ ಮುಚ್ಕೊಂಡಿರೋ. ಏ ನೀನು ಹೇಳು, ಯಾವತ್ತು ಹೋಗೋಣ ಅವ್ರ ಮನೆಗೆ ಹೆಣ್ ಕೇಳಕ್ಕೆ? ನೋಡಮ್ಮ, ನನಗೆ ಇವಾಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಆಯಿತಾ? ಅವ್ರಿಗೆ ಯಾರಿಗಾದ್ರೂ ಕೊಟ್ಟು ಬೇರೆಯವ್ರಿಗೆ ಮದುವೆ ಮಾಡಂಗಿದ್ರೆ ಮಾಡಲಿ. ನಂದೇ ಆದ ಕನಸಿದೆ, ಇವಾಗ ಇಂಜಿನಿಯರಿಂಗ್ ಮುಗಿಸಿದ್ದೀನಿ, ನಾನು ಇನ್ನೂ ಸಾಧನೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಮದುವೆ ಆದ್ಮೇಲೂ ಸಾಧನೆ ಮಾಡ್ಬೋದಲ್ಲ?
ಅಖಿಲ, ಏನದು ಏನದು ಅಷ್ಟು ಜೋರು ಜೋರಾಗಿ ಮಾತಾಡ್ತಿದ್ರಿಲ್ಲ, ಏನದು?
ರೀ ರೀ ನೀವು ನಿಜ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ. ಮಕ್ಕಳು ಮೋಸ ಮಾಡ್ತಾರೆ, ಆದರೆ ಕಟ್ಕೊಂಡಿರೋ ಗಂಡ ಮೋಸ ಮಾಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನಿಜ ಹೇಳ್ರಿ, ನಾವು ಚೈತನ್ಯನ ಚಂದನ್ಗೆ ಮತ್ತೆ ಆದಿಶಂಕರ್ನ ಚರಣ್ಯಗೆ ಅಂತ ನಾವು ಒಂದ್ ದಿವಸ ಮಾತಾಡ್ಕೊಂಡಿದ್ದಿರ್ತಾನೆ, ನೀವು ಶಾನ್ ಬಾಗ್ರ ಹತ್ರ ಹೇಳಿದಿರ್ತಾನೆ?
ಹ್ಞೂ ಹೇಳಿದ್ದೀನಿ. ಏನಾಯ್ತು ಇವಾಗ?
ನಿನ್ನ ಮಕ್ಕಳು ನೋಡ್ರಿ ಹೆಂಗ್ ಪ್ಲೇಟ್ ಚೇಂಜ್ ಮಾಡ್ತಾವ್ರೆ. ಅಪ್ಪ, ನಾನು ಇವಾಗ ತಾನೇ ಇಂಜಿನಿಯರಿಂಗ್ ಮುಗಿಸಿದ್ದೀನಿ, ನಂದೇ ಆದ ಆಸೆಗಳು ಎಷ್ಟೋ ಐತೆ. ನಾನು ಓನಾಗಿ ಫ್ಯಾಕ್ಟ್ರಿ ಮಾಡಬೇಕು, ಅದು ಇದು ಅಂತ ಎಷ್ಟೋ ತಲೆ ಒಳಗೆ ತುಂಬ್ಕೊಂಡಿದ್ದೀನಿ. ಅದನ್ನೆಲ್ಲ ಬಿಟ್ಟು ನಾನು ಇವಾಗ ಮದುವೆ ಮಾಡ್ಕೊಂಡು ಮನೇಲಿ ಕೂತ್ಕೊಂಡ್ರೆ ಏನಪ್ಪ ಸಿಗುತ್ತೆ ನನಗೆ? ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು. ನಾನು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಮದುವೆ ಆಗ್ತೀನಿ, ಬಟ್ ಇವಾಗ ನನಗೆ ಇಷ್ಟ ಇಲ್ಲ. ಇನ್ನೂ ಒಂದು ಐದಾರು ವರ್ಷ ಮದುವೆ ವಿಷಯ ನನ್ನ ಹತ್ರ ಮಾತಾಡಬೇಡ್ರಿ.
ಅಲ್ಲಪ್ಪ, ನಾವು ಶಾನ್ ಬಗ್ರಿಗೆ ಮಾತು ಕೊಟ್ಬಿಟ್ಟಿದ್ದೀರಿ.
ಯಾರನ್ನ ಕೇಳಿ ಮಾತು ಕೊಟ್ರಿ ಡ್ಯಾಡಿ ನೀವು? ನೋಡ್ದಾ ಹೆಂಗ್ ಮಾತಾಡ್ತಾಳೆ ಮಗಳು? ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ರಲ್ಲ, ಇವತ್ತು ನೋಡ್ತಾ ನಮಗೆ ಎದುರು ಮಾತಾಡ್ತಾ ಇರೋದು. ನೋಡ್ ಡ್ಯಾಡಿ, ನಾವು ಸಾಯೋವರೆಗೂ ಅವ್ರ ಜೊತೆ ಇರಬೇಕು, ಅದಕ್ಕೋಸ್ಕರ ನಾವೇ ಆಯ್ಕೆ ಮಾಡ್ಕೊಂತೀವಿ. ನೀವು ಹೇಳ್ದವ್ರ ಮದುವೆ ಆಗಕ್ಕೆ ನಮ್ಮ ಕೈಲಿ ಆಗಲ್ಲ ಅಷ್ಟೇ.
ಏನು ಮಾತಂತ ಮಾತಾಡ್ತಾ ಇದೆಯಮ್ಮ ಚರಣ್ಯ? ನಾಲ್ಕು ಅಕ್ಷರ ಕಲಿತಿದ್ದ ಮಟ್ಟಕ್ಕೆ ನೀವೆಲ್ಲ ದೊಡ್ಡ ದೊಡ್ಡವರಾಗ್ಬಿಟ್ರಾ? ನಾವು ಸಾಕಿ ಸಲ್ತವ್ರು ಬೇಕಾಗಿಲ್ಲ ನಿಮಗೆ? ಹಾಂ,
ಡ್ಯಾಡಿ, ನೀವೇನಾದರೂ ಮಾಡ್ಕೊಳ್ಳಿ, ನಾನು ಆದಿಶಂಕರ್ನ ಮದುವೆ ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ. ನನಗಿಷ್ಟ ಇಲ್ಲ,
ಅವ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟಮ್ಮ, ಅವನಿಗಿಂತೂ ಗಂಡು ಬೇಕನಮ್ಮ ನಿಮಗೆ?
ಬೇಕಾಗಿಲ್ಲ. ನಾನು ಆದಿಶಂಕರ್ನ ಮದುವೆ ಆಗಲ್ಲ. ನಾನೇನು ಅಗ್ರಿಮೆಂಟ್ ಏನು ಬರ್ಕೊಟ್ಟಿಲ್ಲ ಶಾನ್ ಬಗ್ರ ಮನೆಯವ್ರಿಗೆ, ಇವನ್ನೇ ಮದುವೆ ಆಗ್ತೀನಿ ಅಂತ.
ಸರಿನಮ್ಮ, ಆಯಿತು. ಅವರು ಹಂಗೆ ಅನ್ಬೋದೇನೋ, ಬಿಟ್ಟಾಕ್ರಿ ನಾ ವಿಷಯ.
ಏ ಚಂದನ್, ಯಾವಾಗ ಹೋಗೋಣ ಏನು ಕೇಳಕ್ಕೆ? ನೋಡಮ್ಮ, ನನಗೆ ಚೈತನ್ಯನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಮತ್ತೆ ಮತ್ತೆ ಬಲವಂತ ಮಾಡಬೇಡ ನೀನು. ನನ್ನ ಕಾಲ ಮೇಲೆ ನಾನು ನಿಲ್ಲೋವರೆಗೂ ಮದುವೆ ಆಗಲ್ಲ. ನೀನು ಹೇಳ್ದಂಗೆಲ್ಲ ನಾನು ಕೇಳೋಕ್ಕಾಗಲ್ಲ. ನೋಡಿದ್ರ ರೀ, ಎಷ್ಟು ದೊಡ್ಡವರಾಗೋಗೋರೆ ನಮ್ಮ ಮಕ್ಕಳು.
ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಶಾನ್ ಬಗ್ರ ಮನೆಯವ್ರ ಸಂಬಂಧ ಮಾಡೋಣ ಅಂತ. ನೋಡಿದ್ರ ಇವತ್ತು ನಮಗೆ ಎದುರು ಜವಾಬ್ ಮಾತಾಡ್ತಾರಲ್ಲ ರೀ.
ಅಖಿಲ, ಕಾಲ ಬದಲಾಗೈತಮ್ಮ, ಕಾಲ ಬದಲಾಗೈತೆ. ಮಕ್ಕಳು ಜಾಸ್ತಿ ಓದವ್ರೆ, ಅವ್ರದ್ದೇ ಆದ ಆಸೆಗಳಿರ್ತವೆ. ಆವಾಗಂತೂ ಚಿಕ್ಕ ಮಕ್ಕಳು, ನಾವು ಹೇಳಿದ್ಕೆಲ್ಲ ಹ್ಞೂ ಹ್ಞೂ ಅಂತ ಇದ್ರು. ಇವಾಗ ದೊಡ್ಡವರಾಗವ್ರೆ. ಹಾಂ,
ಹಂಗಾದ್ರೆ ಶಾನ್ ಬಗ್ರ ಕುಟುಂಬದವ್ರು ನಮ್ಮ ಜೊತೆಗೆ ಸಂಬಂಧ ಬೆಳೆಸಲ್ಲ ಅಂತೀರಾ?
ಅವರ ಮನ್ಸುಗಳೆಲ್ಲ ಹೆಂಗೆ ಚೇಂಜ್ ಆಗೋಯ್ತು, ಏನು ಅನ್ಕೊಂಡವರು? ಹಾಂ,
ಇಲ್ಲ ರೀ, ಅವರು ಒಳ್ಳೆ ಜನ. ಒಂದ್ಸರಿ ನಿರ್ಧಾರ ಮಾಡಿದ್ರೆ ತಿರುಗಿ ಚೇಂಜ್ ಮಾಡಲ್ಲ ಅವರು, ಒಳ್ಳೆ ಜನ. ಯಾರ್ಯಾರೋ ಗುರುತು ಪರಿಚಯ ಇಲ್ದವ್ರನ್ನೆಲ್ಲ ತಂದು ನಮ್ಮ ಮಕ್ಳಿಗೆ ಮದುವೆ ಮಾಡ್ಕೊಳೋ ಬದಲು ಅವರು ಒಳ್ಳೆ ಜನ ರೀ. ತುಂಬಿದ ಕೊಡ ತುಣ್ಕಲ್ಲ ಅಂತಾರಲ್ಲ ಹಂಗೆ ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ ರೀ. ಅವಳಿಗೆ ಹಾಸ್ಲಾಗಿದ್ದಾಗ ಎಷ್ಟು ಸತಿ ಹೋಗಿ ಮಾತಾಡ್ಸ್ಕೊಂಬಂದಿದ್ದೀನೋ, ನಾಳೆ ಬೆಳಗ್ಗೆ ನಮ್ಮ ಮನೆಗೆ ಸೊಸೆ ಹಾಕೊಳ್ಳು, ಹೆಂಗವಳು ಏನು ಅಂತ. ಎಷ್ಟು ಒಳ್ಳೆ ಹುಡುಗಿ ರೀ ಆ ಹುಡುಗಿ.
ಬಿಡು, ಆ ವಿಷಯ ಬಿಟ್ಬಿಡು, ಮರ್ತು ಬಿಡು. ಇನ್ನು ಮಕ್ಕಳನ್ನ ಎದುರಾಕೊಳ್ಳೋಕ್ಕಾಗಲ್ಲ ನಾವು, ಆಯಿತಾ? ಇವಾಗಿನ ಮಕ್ಕಳ ಮನಸ್ಸು ಸೂಕ್ಷ್ಮ ಜಾಸ್ತಿ, ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರು ಹಾಂ ಅದಕ್ಕೆಲ್ಲ ಹೊಣೆ ಯಾರು? ಧೈರ್ಯವಾಗಿರು, ದೇವ್ರವನೇ. ಆ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅನ್ನೋ ಹಣೆನಾಗಿದ್ದರೆ ಬಂದೇ ಬರ್ತಾಳೆ. ಸುಮ್ಮನೆ ಇದ್ಬಿಡು ನೀನು.
ಅವ್ರು ಬಂದು ಕೇಳಿದ್ರೆ ಏನು ಹೇಳೋದು ನಾವು?
ಕೇಳಿದಾಗ ಕೇಳಾದಾಗ ಅದ್ರ ಬಗ್ಗೆ ಮಾತಾಡೋಣ, ಸರಿನಾ? ಹಾಂ,
ಆದಿಶಂಕರನ್ ಚರಣ್ಯನ್ ಕೊಟ್ಟು ಮದುವೆ ಮಾಡಬೇಕು ಅಂತ ನಂಗೆ ಆಸೆ ಇತ್ತು ರೀ.
ನನಗೂ ಹಂಗೆ ಆಸೆ ಇತ್ತು, ಒಂದೆಣ್ಣು ಕೊಡೋದು ಒಂದೆಣ್ಣು ತರೋದು ಅನ್ನೋದು ಆಸೆ ಇತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಗ್ಬಿಟ್ಟವ್ರೆ, ಅವ್ರದ್ದೇ ಆಸೆಗಳೇನೇನು ಇರ್ತವೋ. ಹಾಂ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇದ್ಬಿಡು. ಅಳ್ಬೇಡ, ಸುಮ್ಮನೆ ಇರು, ಅಳ್ಬೇಡ. ದೇವ್ರ ಮೇಲೆ ಭಾರ ಹಾಕು, ದೇವ್ರವನೇ.
ನಾವು ಸಾಕೋವರೆಗೂ ಅಷ್ಟೇ ಮಕ್ಕಳು, ಬೆಳೆದು ದೊಡ್ಡವರಾದ್ಮೇಲೆ ಅವ್ರು ಯಾರೋ ನಾವ್ಯಾರೋ.
ಅಳ್ಬೇಡ, ಸುಮ್ಮನೆ ಇರು, ಅಳ್ಬೇಡ, ಸುಮ್ಮನೆ ಇರು, ಬಿಡಕ್ ಆ ವಿಷಯ ಬಿಟ್ಬಿಡು ನೀನು, ಅದ್ರ ಬಗ್ಗೆ ಆಲೋಚನೆ ಮಾಡಬೇಡ. ಅವರಿಷ್ಟ ನೋಡಪ್ಪ, ಇಂಥ ದಾರಿ ಒಳ್ಳೆ ದಾರಿ, ದಾರಿ ಒಳಗೆ ಹೋಗ್ರಿ ಅಂತ ತೋರಿಸೋ ಜವಾಬ್ದಾರಿ ನನ್ನ ನಮ್ಮದು. ಇಲ್ಲ ನಾವು ಹೋಗಲ್ಲ, ನಾವು ಇದೇ ದಾರಿಯಲ್ಲೇ ಓದ್ತೀರಿ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ, ಬಿಟ್ಬಿಡು. ಒಂದು ವೇಳೆ ಶಾನ್ ಬೋಗ್ರು ಏನಾದರೂ ಬಂದು ನನ್ನನ್ನು ಕೇಳಿದ್ರೆ ನಾನು ಅವ್ರಿಗೇನಾದರೂ ಒಂದು ಹೇಳ್ತೀನಿ, ಆಯಿತಾ?
ನನ್ನ ಮಕ್ಕಳೇ ನನಗೆ ಮೋಸ ಮಾಡಿಬಿಟ್ರಲ್ಲ ರೀ. ಇವಾಗ ಏನೋ ತಿರುಗಿ ಚೆನ್ನಾಗೈತೆ, ಹೋಗಿ ಹೆಣ್ಣು ಕೇಳೋಣ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ.
ಅಳಬಾರ್ದು, ಸುಮ್ಮನೆ ಇರಬೇಕು ನೀನು, ಸುಮ್ಮನೆ ಇರು. ಈಗ ಹೇಳಿದ್ರಲ್ಲ ನಮ್ಮ ಜೀವನ ನಾವು ಆಯ್ಕೆ ಮಾಡ್ಕೊತೀವಿ ಅಂತ, ಅವರು ಬದುಕಿ ಬಾಳ್ಬೇಕಾಗಿರೋರು. ಅವರೇ ಅಷ್ಟು ಧೈರ್ಯವಾಗಿರುವಾಗ ನೀನು ಯಾಕೆ ಅಳ್ತಾ ಇರೋದು? ಹಾಂ, ಎಷ್ಟೋ ತಾಳಿ ಕೊಟ್ಟವರ್ಗೆ ಹೋಗಿ ಮದುವೆಗೆ ಕಿತ್ತೋಗಿದ್ದಾವೆ. ಇದು ಯಾವುದಕ್ಕೆ ಯಾವುದು ಏನೂ ಇಲ್ಲ. ಇದು ಕಿತ್ತೋಗೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಬೇಡ ಅಂತ ಮುಂಚೆನೇ ಹೇಳಿದ್ರಲ್ಲ, ಅದು ಒಳ್ಳೇದು ಅನ್ಕೋ. ಮದುವೆ ಎಲ್ಲ ಫಿಕ್ಸ್ ಆಗಿ ಅವ್ರು ಇಷ್ಟಪಟ್ಟು ಇವ್ರು ಇಷ್ಟಪಟ್ಟು ಬೇಡ ಅಂದಿದ್ರೆ ಅವಾಗ ಏನು ಮಾಡ್ತಾ ಇದ್ದೆ ನೀನು? ಏನು ಮಾಡ್ತಾ ಇದ್ದೆ ಹೇಳು? ಇವಾಗ ಮುಂಚಿತವಾಗಿ ಹೇಳಿದ್ರಲ್ಲ ಇಷ್ಟ ಇಲ್ಲ ಅಂತ, ಬಿಟ್ಬಿಡು ಆ ವಿಷಯ. ಸರಿ, ನನಗೆ ಹೊರಡ್ಬೇಕು, ಟೈಮ್ ಆಗುತ್ತೆ ನನಗೆ.
ಅಮ್ಮ, ಅಮ್ಮ, ಯಾಕಮ್ಮ ಅಳ್ತಾ ಇದೀಯಾ ನೀನು? ಹಾಂ, ಯಾಕೆ ಅಳ್ತಾ ಇದೀಯಾ? ಯಾಕೂ ಇಲ್ಲ, ಸುಮ್ಮನೆ. ಛೇ, ನಮ್ಮಮ್ಮನಿಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲಲ್ಲ.
ಮುಂದುವರಿಯುವುದು.